ಈ ಗಗನಚುಕ್ಕಿ ಜಲಪಾತ ಇದೆಯಲ್ಲ, ಇದರ ನೋಡಲಿಕ್ಕೆ ನಾವು ಸುಮಾರು 6,04,000 ಖರ್ಚು ಮಾಡಿದ್ದೀವಿ. ಜನ ಕೂತ್ಕೊಂಡು ನೋಡಲಿಕ್ಕೂ ಕೂಡ ಅನುಕೂಲ ಮಾಡಿಕೊಡ್ತಕ್ಕಂಥ ಆಸನಗಳ ವ್ಯವಸ್ಥೆಯನ್ನು ಕೂಡ ಮಾಡಿಕೊಟ್ಟಿದ್ದೀವಿ. ಆದ್ದರಿಂದ ಜನರು, ಹೆಚ್ಚು ಹೆಚ್ಚು ಜನರು ಈ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಣೆ ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸುಮಾರು ಕಳೆದ 3 ವರ್ಷದಲ್ಲಿ ಈಗಿನ ಅಂಕಿಅಂಶಗಳ ಪ್ರಕಾರ 22ಕ್ಕೂ ಹೆಚ್ಚು ಲಕ್ಷ, 22 ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು ಇಲ್ಲಿ ಬಂದಿದ್ದಾರೆ. ಸುಮಾರು 22 ಲಕ್ಷಕ್ಕೂ ಹೆಚ್ಚು ಪ್ರವಾಸಿಗರು ಇಲ್ಲಿ ಬಂದಿದ್ದಾರೆ. ನಾವು ಅದಕ್ಕೋಸ್ಕರನೇ ಎಲ್ಲೆಲ್ಲಿ ಪ್ರವಾಸಿ ಕೇಂದ್ರಗಳಿದ್ದಾವೆ, ಆ ಪ್ರವಾಸಿ ಕೇಂದ್ರಗಳನ್ನು ಅಭಿವೃದ್ಧಿಪಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇಲ್ಲೂ ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ನಾವು ಈ ಶಿವನ ಸಮುದ್ರ ಜಲಪಾತ ಇದೆಯಲ್ಲ, ಇಲ್ಲಿ ಇಡೀ ಏಷ್ಯಾದಲ್ಲೇ 1902ನೇ ಇಸ್ವಿನಲ್ಲಿ ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ರು. 1902ನೇ ಇಸ್ವಿನಲ್ಲಿ ಬಹುಶಃ ಇಡೀ ಏಷ್ಯಾದಲ್ಲೇ ಮೊದಲು ವಿದ್ಯುತ್ ಉತ್ಪಾದನೆ ಮಾಡಿದಂಥ ಕೇಂದ್ರ ಶಿವನ ಸಮುದ್ರ ಅಂತಕ್ಕಂಥದ್ದನ್ನು ನಾವು ಹೆಗ್ಗಳಿಕೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅದಾದ್ದರಿಂದ ಇವತ್ತು ಅನೇಕ ವಿದ್ಯುತ್ತನ್ನು, ಇವತ್ತು ಸೆಲ್ಫ್ ಸಫಿಷಿಯನ್ಸಿ ಬಂದಿದ್ದರೆ ವಿದ್ಯುತ್ನಲ್ಲಿ ಇದು ಮೂಲ, ಶಿವನ ಸಮುದ್ರ ಮೂಲ. ಇಂದ ಇವತ್ತು ಸುಮಾರು ಕರ್ನಾಟಕಕ್ಕೆ ಬೇಕಾದಷ್ಟು ವಿದ್ಯುತ್ತನ್ನು ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ, ಉತ್ಪಾದನೆ ಮಾಡ್ತಾ ಇದ್ದೀವಿ, ಅದನ್ನು ಬಳಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ಈ ಬಾರಿ ವಿದ್ಯುತ್ತಿನ ಅಭಾವ ಬರಲಿಕ್ಕೆ ಸಾಧ್ಯ ಇಲ್ಲ. ಈ ಬಾರಿ ವಿದ್ಯುತ್ತಿನ ಅಭಾವ ಬರಲಿಕ್ಕೆ ಸಾಧ್ಯ ಇಲ್ಲ. ವಿದ್ಯುತ್ತನ್ನು ಉತ್ಪಾದನೆ ಮಾಡಿ ರೈತರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ.